Hello everyone, welcome to RK Study Info YouTube channel. So finally KAS ಹುದ್ದೆಗಳಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಲ್ವಾ, ಸೊ ಫೈನಲ್ ಆಗಿ KPSC ಕಡೆಯಿಂದ ಅಧಿಕೃತವಾಗಿ ನೋಟಿಫಿಕೇಶನ್ ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಅಂಡ್ ಬಹಳ ಶಾಕಿಂಗ್ ನ್ಯೂಸ್ ಏನಂತ ಹೇಳೋದಾದ್ರೆ, ಕೇವಲ 2 ತಿಂಗಳ ಟೈಮ್ ಇದೆ ನಿಮ್ಮ ಒಂದು ಎಕ್ಸಾಮಿನೇಷನ್ಗೆ. 5 ಮೇ 2024ಕ್ಕೆ ನಿಮ್ಮ ಪ್ರಿಲಿಮ್ಸ್ ಎಕ್ಸಾಮ್ ನಡೆಯೋಕೆ ಹೋಗ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಯಾವಾಗ್ನಿಂದ ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿಯನ್ನ ಹಾಕ್ಬೋದು, ಬಹಳ ಮುಖ್ಯವಾಗಿ ಯಾವೆಲ್ಲ ಹುದ್ದೆಗಳಿದಾವೆ, assistant commissioner, tahsildar, commercial tax officer, ಈ ರೀತಿ ಬೇರೆ ಬೇರೆ ಹುದ್ದೆಗಳು, KAS ಕ್ಯಾಡರ್ನ ಹುದ್ದೆಗಳಿಗೆ ಯಾವ್ಯಾವ ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಮತ್ತೆ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ನೋಟಿಫಿಕೇಶನ್ ಆಗಿದಾವೆ. ಸೊ ಎಲ್ಲಿಂದ ಅರ್ಜಿಯನ್ನ ಹಾಕ್ಬೇಕಾಗತ್ತೆ, ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ಕೊಟ್ಟಿದ್ದಾರೆ, ಹಾಗೆ ಬಹಳ ಮುಖ್ಯವಾಗಿ ಏಜ್ ಕ್ರೈಟೇರಿಯಾ ಏನು, ಹಾಗೇನೆ ಪ್ರಿಲಿಮ್ಸ್ ಅಲ್ಲಿ ಏನಿರುತ್ತೆ, ಮೇನ್ಸ್ ಅಲ್ಲಿ ಎಷ್ಟೆಷ್ಟು ಪೇಪರ್ಗಳಿರ್ತವೆ, ಈಗಲಿಂದ ಯಾವ ತರ ತಯಾರಿ ಮಾಡಬೇಕು, ಇವೆಲ್ಲವನ್ನ ಸಮಗ್ರವಾಗಿ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಬಹಳ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇವರೆಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವಂತಹ ಪ್ರತಿಯೊಂದು KAS related ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. Okay as friends, I hope ನಿಮ್ಗೆಲ್ಲ ಗೊತ್ತಿರುತ್ತೆ, ಈ ಒಂದು 384 ಹುದ್ದೆಗಳನ್ನ ಸರ್ಕಾರ ಅಪ್ರೂವ್ ಮಾಡಿದೆ KAS ಹುದ್ದೆಗಳು ಅಂತ ಹೇಳಿ. ಸೊ ಅದಕ್ಕೆ ಅರ್ಜಿ ಹಾಕುವಂತಹ ದಿನಾಂಕ ಇವತ್ತಿಂದ ಆರಂಭ, ಈ ಒಂದು ಅಧಿಸೂಚನೆ ಇವತ್ತು ಅಪ್ಲೋಡ್ ಮಾಡಿದ್ದಾರೆ ನೋಡಿ, ಸರಿನಾ? ಸೊ ನೋಡ್ತಾ ಇರ್ಬೋದು, we are recording this video on February 26, 2024. So ಇಲ್ಲಿ ಹೇಳ್ತಾ ಇದ್ದಾರೆ, 2023-24ನೇ ಸಾಲಿನ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನ ಕರಿತಾ ಇದ್ದೇವೆ, ಆಹ್ವಾನಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ ಯಾವೆಲ್ಲ ಹುದ್ದೆಗಳು ಇದಾವೆ ಅಂತ ಹೇಳಿ. ನೋಡಿ, ಸರ್ಕಾರದ ಹುದ್ದೆಗಳನ್ನ ನಿಮ್ಗೆಲ್ಲ ಗೊತ್ತಿರುತ್ತೆ, ಗ್ರೂಪ್ ಎ, ಗ್ರೂಪ್ ಬಿ ಈ ರೀತಿ ವರ್ಗೀಕರಣ ಮಾಡಿರ್ತಾರೆ. ಸೊ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ನಲ್ಲಿ ಇರುವಂತಹ ಹುದ್ದೆಗಳನ್ನ ಏನಂತ ಕರೀತಾರೆ ಸರ್ಕಾರದಲ್ಲಿ? ಈ ಒಂದು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳು ಅಥವಾ KAS ಹುದ್ದೆಗಳು ಅಂತ ಹೇಳಿ ಕರೀತಾರೆ ಆಸ್ಪಿರೆಂಟ್ಸ್. ಸೊ ಹಾಗಾದ್ರೆ ಈ ಒಂದು ಗ್ರೂಪ್ ಎ ನಲ್ಲಿ ಯಾವ್ಯಾವ ಹುದ್ದೆಗಳು ಇದಾವೆ ಅಂತ ಈಗ ನಿಮಗೆ ತಿಳಿಸ್ತೇವೆ. ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಸಹಾಯಕ ಆಯುಕ್ತರು, ಅಸಿಸ್ಟೆಂಟ್ ಕಮಿಷನರ್ ಅಂತ ನಾವೇನ್ ಹೇಳ್ತೇವೆ, ಈ ಒಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಅಂತ ಹೇಳ್ತಾರೆ. Okay, department of personnel administrative reforms ಅಂತ ನಾವೇನ್ ಹೇಳ್ತೇವೆ, ಈ ಒಂದು ಡಿಪಾರ್ಟ್ಮೆಂಟ್ ನಲ್ಲಿ ಈ ಒಂದು ನಾನ್ HK ಅಭ್ಯರ್ಥಿಗಳಿಗೆ 37 ಹುದ್ದೆಗಳಿದಾವೆ. ಹಾಗೆ ಹೈದರಾಬಾದ್ ಕರ್ನಾಟಕಗೆ 3 ಹುದ್ದೆಗಳು. ಅದೇ ತರ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಹುದ್ದೆಗಳು ಟೋಟಲ್ ಆಗಿ 30 ಹುದ್ದೆಗಳಿದಾವೆ RPCಗೆ, ಹಾಗೆ 11 HKಗೆ. ಹಾಗೇನೆ ಸಹಾಯಕ ನಿರ್ದೇಶಕರು ಈ ಒಂದು ಖಜಾನೆ ಇಲಾಖೆ, ಟ್ರೆಷರಿ ಡಿಪಾರ್ಟ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ, ಸರಿಯಾಗಿ ಒಂದು ಒಂದು ಹುದ್ದೆಗಳಿದಾವೆ. ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಇಲಾಖೆ 32 ಹುದ್ದೆಗಳಿದಾವೆ. ಸೊ 8 HK ಇದಾವೆ. ಹಾಗೆ DYSP ಏನು ಹುದ್ದೆ ಇದೆ ಪೊಲೀಸ್ದು, ಸೊ 37 ನಾನ್ HK ಇದೆ, ಹಾಗೆ 2 HK ಇದೆ. ಹಾಗೆ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಅಂತ ನಾವೇನ್ ಹೇಳ್ತೇವೆ, 14 ಹುದ್ದೆಗಳಿದಾವೆ ನೋಡಿ ನಾನ್ HKಗೆ, ಹಾಗೆ HKಗೆ 6. ಹಾಗೆ ಜಿಲ್ಲಾ ಹಿಂದುಳಿದ ವರ್ಗಗಳ OBC officer ಅಂತ ನಾವೇನ್ ಹೇಳ್ತೇವೆ, ಅದು 5 ವೇಕೆನ್ಸೀಸ್ ಇದಾವೆ ನಾನ್ HKಗೆ, ಹಾಗೆ HKಗೆ 2. ಸೊ ಗ್ರ್ಯಾಂಡ್ ಟೋಟಲ್ ನ ಹೇಳೋದಾದ್ರೆ 159 ಗ್ರೂಪ್ ಎ ಅಧಿಕಾರಿಗಳ ಹುದ್ದೆಗಳು ಇದಾವೆ. ಇವೆಲ್ಲ ಗೆಜೆಟೆಡ್ ಹುದ್ದೆಗಳು ಆಗಿರ್ತವೆ. ಹಾಗೇನೆ ಗ್ರೂಪ್ ಬಿ ಹುದ್ದೆಗಳನ್ನ ನೋಡೋದಾದ್ರೆ ಈ ಒಂದು ನಿಮ್ಮ ಬಹಳ ಇಷ್ಟವಾಗಿರುವಂತಹ ಹುದ್ದೆ ತಹಶೀಲ್ದಾರ್ ಹುದ್ದೆಗಳು ಕಂದಾಯ ಇಲಾಖೆಯಲ್ಲಿ 37 RPCಗೆ ಅಂದ್ರೆ ನಾನ್ HKಗೆ, 14 HKಗಿದೆ. ಹಾಗೆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ವಾಣಿಜ್ಯ ತೆರಿಗೆ ಇಲಾಖೆ 49 ಗ್ರೂಪ್ ಬಿ, ಹಾಗೆ 10 ಈ ಒಂದು HKಗೆ. ಹಾಗೆ ಕಾರ್ಮಿಕ ಅಧಿಕಾರಿ ಲೇಬರ್ ಆಫೀಸರ್ 3 ಹುದ್ದೆಗಳು ನಾನ್ HKಗೆ, ಹಾಗೆ 1 ಕಲ್ಯಾಣ ಕರ್ನಾಟಕಗೆ. ಹಾಗೇನೆ ಸಹಾಯಕ ಅಧೀಕ್ಷಕರು 2 ಮತ್ತೆ 1 ಕ್ರಮವಾಗಿ, ಸಹಕಾರ ಸಂಘಗಳ ನಿಬಂಧಕರು ಅಂತ ಹೇಳ್ತಾರೆ 12 ನಾನ್ HKಗೆ. ಹಾಗೇನೆ ಸಹಾಯಕ ನಿರ್ದೇಶಕರು 9 ಹುದ್ದೆಗಳಿದಾವೆ ನಾನ್ HKಗೆ ಈ ಒಂದು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿ. ಹಾಗೇನೆ ಅಬಕಾರಿ ಉಪ ಅಧೀಕ್ಷಕರು ಅಂತ ಹೇಳ್ತಾರೆ 8 ಹುದ್ದೆಗಳಿದಾವೆ ನೋಡಿ ನಾನ್ HKಗೆ, ಹಾಗೆ 2 HKಗೆ. ಹಾಗೆ ಉದ್ಯೋಗಾಧಿಕಾರಿ 2 ಮತ್ತೆ 1 ಕ್ರಮವಾಗಿ, ಸಹಾಯಕ ನಿರ್ದೇಶಕರು 4 ಹುದ್ದೆಗಳು, ಮುಖ್ಯ ಅಧಿಕಾರಿಗಳು ನಗರಾಭಿವೃದ್ಧಿ ಇಲಾಖೆ ಕಲ್ಯಾಣ ಕರ್ನಾಟಕಕ್ಕೆ 1 ಹುದ್ದೆ. ಸೊ ಈ ರೀತಿಯಾಗಿ ತುಂಬಾ ಡೀಟೇಲ್ ಆಗಿದೆ, ನೀವು ಇದನ್ನ ಓದ್ಕೊಳ್ಳಿ. ಹಾಗೇನೆ ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಗ್ರ್ಯಾಂಡ್ ಟೋಟಲ್ ಎಷ್ಟು ಹುದ್ದೆಗಳು ಇದಾವೆ ಅಂತ ಹೇಳೋದಾದ್ರೆ ಈ 384 ಹುದ್ದೆಗಳು ಇದಾವೆ, 384 ಹುದ್ದೆಗಳು ಇದಾವೆ. And it is a very golden opportunity ಅಂತಾನೆ ಹೇಳ್ಬೋದು, ಆಯ್ತಾ? ಈ ಸಲ ನೀವು ಮತ್ತೆ ಇದನ್ನ ಮಿಸ್ ಮಾಡ್ಕೋಬೇಡಿ, ಸರಿನಾ? ಚೆನ್ನಾಗಿ ಈಗಿಂದನೇ ತಯಾರಿಯನ್ನ ಮಾಡಿ. ಯಾಕಂದ್ರೆ ನೋಡಿ ಸುಮಾರು 8 ವರ್ಷ 6-7 ವರ್ಷ ಆದ್ಮೇಲೆ ಕಾಲ್ಫಾರ್ಮ್ ಆಗ್ತಾ ಇದೆ ಇದು, ಸರಿನಾ? ಸೊ ಅಂಡ್ ಬೃಹತ್ ಪ್ರಮಾಣದ ನೇಮಕಾತಿ ಅಂತಾನೆ ಹೇಳ್ಬೋದು. ನಮ್ಮ ರಾಜ್ಯದ ಆಲ್ಮೋಸ್ಟ್ ಎಲ್ಲ ಡಿಗ್ರಿ ಆದಂತ ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಇದಕ್ಕೆ ಕಾಂಪಿಟೇಟ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ಈಗಿಂದಲೇ ಅದಕ್ಕೆ ತಯಾರಿಯನ್ನ ನಡೆಸಿ ಟೋಟಲಿ 384 ಹುದ್ದೆ ಇದಾವೆ. ಸೊ ಈಗ ಬರೋಣ, ಅರ್ಜಿಯನ್ನು ಹಾಕುವಂತಹ ದಿನಾಂಕ ಯಾವಾಗ ಆರಂಭ ಆಗುತ್ತೆ ಅಂತ ಹೇಳೋದಾದ್ರೆ 4 ಮಾರ್ಚ್ 2024ರಿಂದ ಆರಂಭ ಆಗುತ್ತೆ ನೋಡಿ, ಆಯ್ತಾ? 4 ಮಾರ್ಚ್ 2024ರಿಂದ ಆರಂಭ ಆಗುತ್ತೆ. ಲಾಸ್ಟ್ ಡೇಟ್ ಯಾವಾಗಿರುತ್ತೆ? ಏಪ್ರಿಲ್ 3 2024ಕ್ಕೆ ಲಾಸ್ಟ್ ಡೇಟ್ ಮುಗಿದೋಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಪ್ರಿಲಿಮ್ಸ್ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಹೇಳೋದಾದ್ರೆ 5 ಮೇ 2024. ಸರಿಯಾಗಿ ಕೇಳಿಸ್ಕೊಳ್ಳಿ, ಕೇವಲ 2 ತಿಂಗಳ ನಿಮಗೆ ಟೈಮ್ ಇರೋದು. ಮೇ 5 2024ಕ್ಕೆ ನಿಮ್ಮ ಎಕ್ಸಾಮ್ ನಡೆಯುತ್ತೆ ನೋಡಿ. ಇದು ತಾತ್ಕಾಲಿಕ ಅಂತ ಹೇಳಿದ್ದಾರೆ, ಬಟ್ ಎಲೆಕ್ಷನ್ಸ್ ಗಳೆಲ್ಲ ಇರೋದ್ರಿಂದ ಅಲ್ಲಿ ಆಯ್ತಾ ಒಂದ್ ತಿಂಗಳ ಹೆಚ್ಚು ಕಡಿಮೆ ಆಗ್ಬೋದೇ ಹೊರತು ತುಂಬಾ ಲಾಂಗ್ ಏನು ಹೋಗೋದಿಲ್ಲ. Because ಅದಾದ್ಮೇಲೆ ಅವರು ಮೇನ್ಸ್ ಎಕ್ಸಾಮ್ ಮಾಡೋದಿದೆ, ಪರ್ಸನಾಲಿಟಿ ಟೆಸ್ಟ್ ಮಾಡೋದಿದೆ, ಸರಿನಾ? ಸೊ ಹಾಗಾಗಿ ಈ 2 ತಿಂಗಳ ಅಂತ ನೀವು ಟಾರ್ಗೆಟ್ ಇಟ್ಕೊಂಡು ಓದೋದಕ್ಕೆ ಆರಂಭ ಮಾಡಿ. ಓಕೆ ಆಸ್ಪಿರೆಂಟ್ಸ್, ಅದಾದ್ಮೇಲೆ ಯಾವ ರೀತಿ ಓಕೆ ಅರ್ಜಿಯನ್ನು ಹಾಕುವಾಗ ಬಹಳ ಕೇರ್ಫುಲ್ ಆಗಿ ಹಾಕಿ, ಯಾವುದೇ ಕಾರಣಕ್ಕೂ ನಿಮಗೆ ಎಡಿಟಿಂಗ್ ಆಪ್ಷನ್ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅರ್ಜಿ ಹಾಕುವಾಗ ಸ್ವತಃ ನೀವೇ ಕುತ್ಕೊಂಡು ಅರ್ಜಿಯನ್ನ ಹಾಕಿ. ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಯಾವ ತರ ಅಂತ ಹೇಳೋದಾದ್ರೆ ನೀವೇನ್ ಮಾಡ್ಬೇಕು, KPSC online karnataka.gov ಅಂತ ಏನಿದೆ ಅಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ, ಅಥವಾ ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಹೇಳ್ತಾರೆ. ಅದನ್ನ ಮಾಡ್ಕೊಂಡು ನ್ಯೂ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಿಮಗೆ ಯೂಸರ್ ID ಮತ್ತೆ ಪಾಸ್ವರ್ಡ್ ಕೊಡ್ತಾರೆ. ಆ ಪಾಸ್ವರ್ಡ್ ನ ಇಟ್ಕೊಂಡು ನೀವು ಮತ್ತೆ ಲಾಗಿನ್ ಮಾಡ್ಕೊಂಡು ನಿಮ್ಮ ಪ್ರೊಫೈಲ್ ಕ್ರಿಯೇಷನ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು ನಿಮ್ಮ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಅರ್ಜಿಯನ್ನ ಯಾವ ತರ ಹಾಕ್ಬೇಕು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಡೆಮೋ ಒಂದು ವಿಡಿಯೋವನ್ನ ಮಾಡಿ ನಿಮಗೆ ಹಾಕ್ತೇವೆ, don't worry. Okay friends, so ನಿಮಗೆಲ್ಲ ಗೊತ್ತಾಯ್ತು. ನಿಮ್ಮ ಪ್ರೊಫೈಲ್ ಕ್ರಿಯೇಷನ್ ಆದ್ಮೇಲೆ ಅಪ್ಲೈ ಫಾರ್ the post ಅಂತ ಇರುತ್ತಲ್ವಾ, ಸೊ ಅದನ್ನ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡಿ ಅಲ್ಲಿ ನೋಟಿಫಿಕೇಶನ್ ನಿಮಗೆ ತೋರಿಸುತ್ತೆ. ಕೆಎಎಸ್ ಹುದ್ದೆದು ನೋಟಿಫಿಕೇಶನ್ ನೋಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹಾಗೇನೆ ಅಪ್ಲಿಕೇಶನ್ ಫೀಸ್ ಏನಿರುತ್ತೆ, ನೀವು ಇವನ್ ಫೋನ್ ಪೇ, ನಿಮ್ಮ ಕ್ರೆಡಿಟ್ ಕಾರ್ಡ್ ಹಾಗೆ ATM card, net banking ನ ಮೂಲಕನೂ ಪೇಮೆಂಟ್ ಮಾಡಬಹುದು. ಯಾವುದೇ ಕಾರಣಕ್ಕೂ ಪೋಸ್ಟ್ ಆಫೀಸ್ಗೆ ಹೋಗಿ ಲೈನ್ ನಿಂತ್ಕೊಂಡು ಫೀಸ್ ತುಂಬುವಂತ ಅವಶ್ಯಕತೆ ಇರೋದಿಲ್ಲ. SC ST category 1 ಮತ್ತು PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು, ಜನರಲ್ ಅಭ್ಯರ್ಥಿಗಳಿಗೆ 600 ರೂಪಾಯಿ ಎಕ್ಸಾಮ್ ಫೀಸ್ ಇದೆ. OBC ಅಭ್ಯರ್ಥಿಗಳಿಗೆ 300 ರೂಪಾಯಿ ಎಕ್ಸಾಮ್ ಫೀಸ್ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿಗಳ ಒಂದು ಫೀಸ್ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ 1 ಮತ್ತು PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ನೀವು ಫ್ರೀಯಾಗಿ ಅರ್ಜಿಯನ್ನ ಹಾಕೋಬಹುದು. ಇವನ್ ಅವರು ಪ್ರೊಸೆಸಿಂಗ್ ಫೀಸ್ ಆ ತರ ಏನು ಇಟ್ಟಿಲ್ಲ ಇಲ್ಲಿ. ಓಕೆ, ಹಾಗೇನೆ ಅರ್ಹತಾ ಷರತ್ತುಗಳು ಕಾಮನ್ ಆಗಿ ಎಲ್ಲ ಎಕ್ಸಾಮ್ಗೆ ಕೊಟ್ಟಿದ್ದಾರೆ. ಅಂದ್ರೆ ಈ ಜನರಲ್ ಅರ್ಹತೆಗಳು, ಭಾರತೀಯ ನಾಗರಿಕ ಈ ತರ ಎಲ್ಲ ನಾರ್ಮಲ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಈಗ ನೋಡಿ ಪರೀಕ್ಷೆಯ ಪ್ರಯತ್ನಗಳು ಯಾರ್ಯಾರು ಎಷ್ಟೆಷ್ಟು ಸಲ ಅಟೆಂಪ್ಟ್ ನ ಕೊಡ್ಬೋದು ಅಂತ ಹೇಳಿ. ಜನರಲ್ ಅಭ್ಯರ್ಥಿ ನೀವಾಗಿದ್ರೆ 5 ಬಾರಿ ಪ್ರಯತ್ನವನ್ನ ನೀವು ಕೊಡ್ಬೋದು. OBC ಅಭ್ಯರ್ಥಿಗಳಾಗಿದ್ರೆ 7 ಬಾರಿ ಪ್ರಯತ್ನವನ್ನು ಕೊಡ್ಬೋದು. SC ST ಅಭ್ಯರ್ಥಿಗಳು ನೀವಾಗಿದ್ರೆ ಯಾವುದೇ ಒಂದು ಮಿತಿ ಇರೋದಿಲ್ಲ ನಿಮಗೆ. ಈ ಹಿಂದೆ ನೀವು ಎಷ್ಟೇ ಸಲ ಎಕ್ಸಾಮ್ ನ ಬರ್ದಿರಿ, ನೀವೇನ್ ಮಾಡ್ಬೋದು, ಅಟೆಂಡ್ ನ ಮಾಡ್ಬೋದು. ಸೊ ಅಟೆಂಡ್ ಅಂತ ಯಾವ ತರ ಕನ್ಸಿಡರ್ ಆಗುತ್ತೆ ಅಂತ ಹೇಳೋದಾದ್ರೆ ನೋಡಿ, ಪೂರ್ವಭಾವಿ ಪರೀಕ್ಷೆಯ ಪ್ರತಿಯೊಂದು ಪ್ರಯತ್ನವನ್ನ ಒಂದು ಅವಕಾಶ ಅಂತ ಹೇಳಿ ಪರಿಗಣಿಸಲಾಗುವುದು, ಸರಿನಾ? ಅಂದ್ರೆ ಸಪೋಸ್ ಒಬ್ಬ ಜನರಲ್ ಅಭ್ಯರ್ಥಿ ಇದ್ದಾರೆ ಅಂತಂದ್ರೆ ಅವರು ಆಲ್ರೆಡಿ 5 ಬಾರಿ ಪ್ರಿಲಿಮ್ಸ್ ನ ಬರ್ದಿದ್ದಾರೆ, ಮೇನ್ಸಿಗೆ ಹೋಗಿಲ್ಲ. ಸೊ ಹಂಗಂತಂದ್ರೆ ನಿಮ್ಮ ಒಂದು ಪ್ರಯತ್ನಗಳು ಮುಗಿದಿದಾವೆ ಅಂತ ಹೇಳಿ ಅರ್ಥ. ನೋಡ್ತಾ ಇರ್ಬೋದು, ಪೂರ್ವಭಾವಿ ಪರೀಕ್ಷೆಯ ಪ್ರತಿಯೊಂದು ಪ್ರಯತ್ನವನ್ನ ಒಂದು ಅವಕಾಶ ಅಂತ ಪರಿಗಣಿಸಲಾಗುತ್ತೆ. ನಿಗದಿತ ಪ್ರಯತ್ನಗಳನ್ನ ಮಿತಿಯನ್ನು ಮೀರಿದ್ದಲ್ಲಿ ಅಭ್ಯರ್ಥಿತನವನ್ನ ರದ್ದುಗೊಳಿಸಲಾಗುವುದು. ಸೊ I hope ನೋಡಿ, 7 ವರ್ಷ ಹಿಂದೆ ಕಾಲ ಆಗಿತ್ತು ಅದು. ಸೊ ಇದೇನ್ ನಿಮ್ಮ ಒಂದು ದೊಡ್ಡ ಚಾಲೆಂಜ್ ಅಂತ ಅನ್ಸಲ್ಲ, ಸರಿನಾ? ಅಂದ್ರೆ ಎಲ್ಲರಿಗೂ ಇದು ಫೇಸ್ ಆಗೋದಿಲ್ಲ, ಬಟ್ ನಿಮ್ಮ ಗಮನಕ್ಕಿರ್ಲಿ. ಓಕೆ, ಈಗ ನೋಡೋಣ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು ಈ ಒಂದು ಹುದ್ದೆಗೆ ಅಂತ ಹೇಳಿ ಬಹಳ ಕ್ವಿಕ್ ಆಗಿ. ಸೊ ನೋಡ್ತಾ ಇರ್ಬೋದು, ಡಿಗ್ರಿ ಅಥವಾ ಪೋಸ್ಟ್ ಗ್ರಾಜುಯೇಷನ್. ನಿಮ್ದು normal BA, BCom, BSc, BBM, BBA, whatever. ಸ್ನಾತಕ ಅಂತಂದ್ರೇನು? ಡಿಗ್ರಿ. ನೋಡಿ ಇಲ್ಲಿ ನೋಡಿ, ಇಂಗ್ಲಿಷ್ ಅಲ್ಲಿ ಕೊಡ್ತಾ ಇದ್ದಾರೆ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ಡಿಗ್ರಿ ಇದ್ರೆ ಡಿಗ್ರಿ ಮೇಲೆ ಹಾಕಿ, ಅಥವಾ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಷನ್ ಮಾಡ್ಕೊಂಡಿದ್ರೆ ಪೋಸ್ಟ್ ಗ್ರಾಜುಯೇಷನ್ ಮೇಲೆ ನೀವು ಹಾಕಬಹುದು. ಸರ್, ನಾವು ಫೈನಲ್ ಇಯರ್ ಅಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ ಅಥವಾ ರಿಸಲ್ಟ್ಗೆ ವೇಟ್ ಮಾಡ್ತಾ ಇದ್ದೇವೆ, ನಾವು ಅರ್ಜಿಯನ್ನ ಹಾಕ್ಬೋದಾ ಅಂತ ಹೇಳೋದಾದ್ರೆ ಅರ್ಜಿಯನ್ನ ಹಾಕ್ಬೋದು. ಆದರೆ ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು ಏನು ಮುಖ್ಯ ಪರೀಕ್ಷೆ ಅಂತ ಬರುತ್ತೆ ನೋಡಿ, ಮುಖ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದೆಂದು ಆಯೋಗ ಘೋಷಣೆ ಮಾಡುತ್ತೆ. ಅಂದ್ರೆ ಈ ಒಂದು ಪ್ರಿಲಿಮ್ಸ್ ನ ನೀವೆಲ್ಲ ಪಾಸ್ ಮಾಡ್ತಿರಲ್ವಾ, ಯಾರ್ಯಾರು ಪಾಸ್ ಮಾಡ್ತಾರ ಅವಾಗ ಇನ್ನೊಮ್ಮೆ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ ಫ್ರೆಶ್ ಆಗಿ. ಸೊ ಅಲ್ಲಿಯ ವೇಳೆಗೆ ನೀವೇನ್ ಮಾಡ್ಬೇಕು, ಪಾಸು ಮಾಡಿರುವ ಬಗ್ಗೆ ಪ್ರಮಾಣ ಪತ್ರವನ್ನ ರೆಡಿ ಮಾಡಿ ಅಪ್ಲೋಡ್ ಮಾಡ್ಲೇಬೇಕಾಗತ್ತೆ. ಯಾರ್ಯಾರಿದು? ಈ ಫೈನಲ್ ಇಯರ್ ಓದುತ್ತಿರುವ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು, ಸರಿನಾ? ನೋಡಿ, ನೀವು ಫೈನಲ್ ಇಯರ್ ನಲ್ಲಿ ಓದ್ತಾ ಇದ್ರೆ ಅರ್ಜಿಯನ್ನ ಹಾಕ್ಬೋದು. ಅಂದ್ರೆ ಫೈನಲ್ ಇಯರ್ ಎಕ್ಸಾಮ್ ನ ಬರ್ದು ರಿಸಲ್ಟ್ ಗೆ ವೇಟ್ ಮಾಡ್ತಾ ಇರೋರು, ಸರಿನಾ? ಅಥವಾ ಮೇನ್ಸ್ ಎಕ್ಸಾಮ್ಗೆ ಹೋಗೋಷ್ಟ್ರಲ್ಲೇ ನಿಮ್ಮ ರಿಸಲ್ಟ್ ಬರುತ್ತೆ ಅಂತ ಕನ್ಫರ್ಮ್ ಇರುವಂತ ಅಭ್ಯರ್ಥಿಗಳು ಮಾತ್ರ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಹಾಕ್ಬೋದು. ಸೊ I hope ನಿಮ್ಗೆ ಗೊತ್ತಾಗಿದೆ ಯಾರ್ಯಾರು ಅರ್ಜಿಯನ್ನ ಹಾಕ್ಬೋದು. ನೋಡಿ, ಡಿಗ್ರಿ ಆದಂತ ಅಭ್ಯರ್ಥಿಗಳು, ಸರ್ ಡಿಗ್ರಿಯಲ್ಲಿ ಫಸ್ಟ್ ಕ್ಲಾಸ್ ಏನಾದ್ರು ಇರ್ಬೇಕಾ? ಏನೂ ಇಲ್ಲ, ನೀವು ಜಸ್ಟ್ ಪಾಸ್ ಆದ್ರೂ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಹಾಕ್ಬೋದು. ಹಾಗೆ ಪೋಸ್ಟ್ ಗ್ರಾಜುಯೇಷನ್ ಆಗಿದ್ರು ನೀವು ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ಈ ಒಂದು ಡಿಗ್ರಿ ಫೈನಲ್ ಇಯರ್ ನಲ್ಲಿ ಅಥವಾ ಫೈನಲ್ ಸೆಮಿಸ್ಟರ್ ನಲ್ಲಿ ಓದುತ್ತಿರುವಂತವ್ರು ಅಥವಾ ಎಕ್ಸಾಮ್ ಬರೆದು ಈ ಒಂದು ರಿಸಲ್ಟ್ ಗೆ ವೇಟ್ ಮಾಡ್ತಾ ಇರುವಂತ ಅಭ್ಯರ್ಥಿ, ಇನ್ನೂ ನಿಮಗೆ ಶಾರ್ಟ್ ಕಟ್ ಆಗಿ ಹೇಳೋದಾದ್ರೆ, ಅರ್ಥ ಆಗುವ ತರ ಹೇಳೋದಾದ್ರೆ, ಪ್ರಿಲಿಮ್ಸ್ ನ ಒಂದ್ ವೇಳೆ ಪಾಸ್ ಆದ್ರೆ ನೀವು ಯಾರು ಈ ಜೂನಿಯರ್ ಅಭ್ಯರ್ಥಿಗಳು, ಏನು ಡಿಗ್ರಿ ಫೈನಲ್ ಇಯರ್ ಅಭ್ಯರ್ಥಿಗಳು ಪ್ರಿಲಿಮ್ಸ್ ನ ನೀವು ಪಾಸ್ ಆಗ್ಬಿಟ್ರಿ, ಬಟ್ ಮೇನ್ಸ್ಗೆ ಅರ್ಜಿ ಹಾಕ್ ಮತ್ತೆ ಅವರು ಕರೀತಾರೆ. ಸೊ ಅಷ್ಟ್ರ ವೇಳೆಗೆ ನಿಮ್ದು ಏನಾಗಿರ್ಬೇಕು, ಮಾರ್ಕ್ಸ್ ಕಾರ್ಡ್ ಪಕ್ಕ ಬಂದಿರಲೇಬೇಕು, ಸರಿನಾ? ಅದನ್ನ ಅಪ್ಲೋಡ್ ಮಾಡ್ಬೇಕು ಅಂತಾನೂ ಹೇಳಿದ್ದಾರೆ. ಓಕೆ, ಸೊ ಗೊತ್ತಾಯ್ತಾ ಯಾರ್ಯಾರು ಅರ್ಜಿ ಹಾಕ್ಬೋದು ಅಂತೇಳಿ? ಓಕೆ ಓಕೆ ನೋಡಿ, ಏಜ್ ಕ್ರೈಟೇರಿಯಾವನ್ನ ಹೇಳೋದಾದ್ರೆ ಜನರಲ್ ಅಭ್ಯರ್ಥಿಗಳಿಗೆ ಈ ಹಿಂದೆ 35 ಇತ್ತು, 36, 37, 32, ಮತ್ತೆ 3 ವರ್ಷ ನಿಮಗೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ನೋಡಿ, 38 ಏಜ್ನವರೆಗೆ ಅರ್ಜಿಯನ್ನ ಹಾಕ್ಬೋದು. OBC ಅಭ್ಯರ್ಥಿಗಳು 41 ಏಜ್ನವರೆಗೆ ಅರ್ಜಿಯನ್ನು ಹಾಕ್ಬೋದು. SC ST category 1 ಅಭ್ಯರ್ಥಿಗಳು 43 ವರ್ಷದವರೆಗೆ ಅರ್ಜಿಯನ್ನು ಹಾಕ್ಬೋದು. Because ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಗರಿಷ್ಠ ವಯೋಮಿತಿಯನ್ನ ಸರ್ಕಾರ ಏನ್ ಮಾಡಿತ್ತು, ಹೆಚ್ಚಿಸಿ ಆದೇಶ ಮಾಡಿರೋದ್ರಿಂದ ಈ ತರ ನಾವು ಏನ್ ಮಾಡಿದ್ದೇವೆ, ಏಜ್ ಅನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಸೊ ಒಂದ್ ಲೆಕ್ಕದಲ್ಲಿ ಹೆವಿ ಕಾಂಪಿಟೇಷನ್ ನಾವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಈ ಮೇಲೆ ಕೊಟ್ಟಿರುವಂತಹ ಗರಿಷ್ಠ ವಯೋಮಿತಿಯನ್ನ ಬಿಟ್ಟು ಮತ್ತೆ ಈ ಅಭ್ಯರ್ಥಿಗಳಿಗೆ ಏನ್ ಮಾಡಿರುತ್ತೆ, ಅಂದ್ರೆ ಈ ಕೆಲವೊಂದು ಸ್ಪೆಷಲ್ ವ್ಯಕ್ತಿಗಳಿಗೆ, ಅಂದ್ರೆ ಮಾಜಿ ಸೈನಿಕ ಆಗಿರ್ಬೋದು, ಅಂಗವಿಕಲ ಅಭ್ಯರ್ಥಿಗಳಾಗಿರ್ಬೋದು, ಸ್ಪೆಷಲ್ ರಿಸರ್ವೇಶನ್ ಇರುವಂತಹ ಅಭ್ಯರ್ಥಿಗಳು, ವಿಧವೆಯರಾಗಿದ್ದಲ್ಲಿ ಈ ತರ ನಿಮಗೆ ಮತ್ತೆ 10 ವರ್ಷ ನಿಮ್ಗೆ ಏನಿರುತ್ತೆ ಸಡಿಲಿಕೆಗಳನ್ನ ಕೊಟ್ಟಿರ್ತಾನೆ. ಈಗ ನೋಡೋಣ ಈ ಒಂದು ದೈಹಿಕ ದಾರ್ಢ್ಯತೆ ಪರೀಕ್ಷೆ ಅಥವಾ ಈ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ ಇದನ್ನ, ದೈಹಿಕ ದಾರ್ಢ್ಯತೆ ಅಥವಾ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ತಾರೆ. ಈ ಒಂದು ಕೆಲವೊಂದು ಹುದ್ದೆಗಳಿದಾವಲ್ವಾ, ಈ ಒಂದು DYSP ಆಗಿರ್ಬೋದು, ಕಾರಾಗೃಹ ಸೇವೆ ಕರ್ನಾಟಕ ಪ್ರಿಸನ್ ಸರ್ವಿಸ್ ಆಗಿರ್ಬೋದು, ಅಬಕಾರಿ ಉಪನಿರೀಕ್ಷಕರು ಆಗಿರ್ಬೋದು, ಅದಕ್ಕೆ ಫಿಸಿಕಲಿ ಹೈಟ್ ಅವೆಲ್ಲ ನೋಡ್ತಾರೆ. ಸೊ ನೋಡ್ತಾ ಇರ್ಬೋದು, DYSP ಆಗೋದಕ್ಕೆ 165 ಸೆಂಟಿಮೀಟರ್ ಪುರುಷ ಅಭ್ಯರ್ಥಿಗಳು ಇರ್ಬೇಕಾಗತ್ತೆ, ಬಾಯ್ಸ್ 84 ಸೆಂಟಿಮೀಟರ್ ನಿಮ್ಮ ನಾರ್ಮಲ್ ಎದೆಯ ಒಂದು ಸೆಂಟಿಮೀಟರ್ ಇರಬೇಕು. ಜೊತೆಗೆ 5 ಸೆಂಟಿಮೀಟರ್ ಅದನ್ನ ಹಿಗ್ಗಿಸಿದಾಗ ಅದು 5 ಸೆಂಟಿಮೀಟರ್ ವರೆಗೆ ಹಿಗ್ಬೇಕಾಗತ್ತೆ. ಹಾಗೇನೆ ಮಹಿಳಾ ಅಭ್ಯರ್ಥಿಗಳಿಗೆ ಈ ಒಂದು ಅನ್ವಯ ಆಗೋದಿಲ್ಲ. ಹಾಗೇನೆ ಎತ್ತರ ಏನಿದೆ 157 ಸೆಂಟಿಮೀಟರ್ ಇರಬೇಕಾಗುತ್ತೆ. ಹಾಗೇನೆ 46 kgಗೆ ಕಡಿಮೆ ಇಲ್ಲದಂತೆ ನಿಮ್ಮ ವೇಟೇಜ್ ಇರಬೇಕಾಗತ್ತೆ. ಸೇಮ್ ಅದೇ ತರ ಈ ಒಂದು ಕಾರಾಗೃಹ ಸೇವೆ ಏನಿದೆ ಪ್ರಿಸನ್ ಸರ್ವಿಸ್ 168 ಸೆಂಟಿಮೀಟರ್ ಬಾಯ್ಸ್ಗೆ, ಗರ್ಲ್ಸ್ಗೆ 157 ಸೆಂಟಿಮೀಟರ್ ಇದೆ. ಹಾಗೆ ಅಬಕಾರಿ ಉಪನಿರೀಕ್ಷಕರು 163 ಸೆಂಟಿಮೀಟರ್ ಬಾಯ್ಸ್ಗೆ, 157 centimetre as it is women ಅವರಿಗೆ ಇದೆ ನೋಡಿ. ಈಗ ನೋಡೋಣ ಬಹಳ important part of the video, examination ಯಾವ ತರ ಇರುತ್ತೆ ಅಂತ ಹೇಳಿ ಬಹಳ ಕ್ವಿಕ್ ಆಗಿ ಈ ಒಂದು ಆಯ್ತಾ ಈ ಎಕ್ಸಾಮ್ ನ ಬಗ್ಗೆ ನಿಮಗೆ ಹೇಳ್ತೇವೆ ನೋಡಿ. ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ ನಿಮಗೆ. ಟೋಟಲ್ ಆಗಿ 3 ಹಂತಗಳನ್ನ ನೀವು ದಾಟ್ಕೊಂಡು ಹೋಗ್ಬೇಕಾಗತ್ತೆ. ಪ್ರಿಲಿಮ್ಸ್, ಮೇನ್ಸ್, ಫೈನಲಿ ವ್ಯಕ್ತಿತ್ವ ಪರೀಕ್ಷೆ ಅಂತ ಕರೀತಾರೆ. ಟೋಟಲ್ ಎಷ್ಟು ಹಂತಗಳಿರ್ತವೆ? 3 ಹಂತಗಳು ಇರ್ತವೆ. ನೀವು ಕೆಎಎಸ್ ಅಧಿಕಾರಿ ಆಗ್ಬೇಕು ಅಂತಂದ್ರೆ 3 ಹಂತಗಳನ್ನ ನೀವು ಯಶಸ್ವಿಯಾಗಿ ಮುಗಿಸ್ಬೇಕಾಗತ್ತೆ. ಓಕೆ, ಹಾಗಾದ್ರೆ ಪ್ರಿಲಿಮ್ಸ್ ಅಂದ್ರೆ ಏನ್ ಸರ್? ನೋಡಿ, ಪ್ರಿಲಿಮ್ಸ್ ಅದರಲ್ಲಿ ನಿಮಗೆ 2 ಪೇಪರ್ಗಳು ಇರ್ತವೆ. 2 ಪೇಪರ್ಗಳು ಇರ್ತವೆ. ಸೊ 2 ಪೇಪರ್ಗೆ 200 200 ಮಾರ್ಕ್ಸ್ ಇರುತ್ತೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟು ಮಾರ್ಕ್ಸ್ ಆಯ್ತು? 400 ಮಾರ್ಕ್ಸ್ ಆಯ್ತು. ಎಷ್ಟು ಪೇಪರ್ ಇರ್ತವೆ? 2 ಪೇಪರ್ಗಳು ಇರ್ತವೆ. ಪ್ರತಿ ಪೇಪರ್ಗೆ 200 ಅಂತಂದ್ರೆ 2 ಪೇಪರ್ಗೆ 400 ಆಯ್ತು. ಸರ್, ಕ್ವಶನ್ ಎಷ್ಟು ಇರ್ತವೆ ಅಂತ ಹೇಳೋದಾದ್ರೆ ಪ್ರತಿ ಪೇಪರ್ ನಲ್ಲಿ 100 100 ಇರ್ತವೆ. ಪ್ರತಿ ಕ್ವಶನ್ಗೆ 2-2 marks. So each paper carries 200 marks. So grand total ಎಷ್ಟಾಯ್ತು ಈಗ? 400 ಮಾರ್ಕ್ಸ್. ಸೊ ಈ 400 ಅಲ್ಲಿ ಯಾರು ಹೈಯೆಸ್ಟ್ ನ ತೆಗಿತೀರಾ, ಆಯ್ತಾ? ಇದರಲ್ಲಿ ಎಲ್ಲವೂ ಮ್ಯಾಟರ್ ಆಗುತ್ತೆ. ಹೈಯೆಸ್ಟ್ ತೆಗೆಯೋದು ಅಷ್ಟೇ ಅಲ್ಲ, ನಿಮ್ಮ ಕೆಟಗರಿನೂ ಮ್ಯಾಟರ್ ಆಗುತ್ತೆ, ಸರಿನಾ? ಸೊ ನಿಮ್ಮ ಅಂದ್ರೆ ಕೆಟಗರಿ ಅಂದ್ರೆ SC ST reservation ಆಗಿರ್ಬೋದು, OBC reservation ಆಗಿರ್ಬೋದು, ಅವೆಲ್ಲವೂ ಮ್ಯಾಟರ್ ಆಗುತ್ತೆ, ಸರಿನಾ? ಅದು ನೋಡ್ಕೊಂಡು ಏನ್ ಮಾಡ್ತಾರೆ, ನಿಮ್ಮನ್ನ ಮೇನ್ಸ್ ಎಕ್ಸಾಮ್ಗೆ ಕಳಿಸ್ತಾರೆ. ಅದೇನೇ ಇರಲಿ, ಹಾಗಾದ್ರೆ ಪ್ರಿಲಿಮ್ಸ್ ಅಲ್ಲಿ ಏನೇನಿರುತ್ತೆ ಅಂತ ಹೇಳೋದಾದ್ರೆ ನೋಡಿ, ಪತ್ರಿಕೆ ಒಂದರಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನ ಒಳಗೊಂಡಂತೆ ಜನರಲ್ ಸ್ಟಡೀಸ್ ಇರುತ್ತೆ. 40 ಮಾರ್ಕ್ಸ್, 40 ಕ್ವಶನ್ಗಳನ್ನ ಕೇಳ್ತಾರೆ 80 ಮಾರ್ಕ್ಸ್ಗೆ. ಅಂದ್ರೆ ಈ ಒಂದು ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಇರುವಂತ ವಿಷಯಗಳನ್ನ ಕೇಳ್ತಾರೆ. ಅಂದ್ರೆ ಕರೆಂಟ್ ಅಫೇರ್ಸ್ ಅಂತ ಹೇಳ್ಬೋದು ನಾವು. ಹಾಗೇನೆ ಹ್ಯುಮ್ಯಾನಿಟೀಸ್, ಇದರಲ್ಲಿ ಎಲ್ಲವೂ ಬರುತ್ತೆ, ಆಯ್ತಾ? ಹಿಸ್ಟರಿ ಬರುತ್ತೆ, ಜಿಯೋಗ್ರಫಿ ಬರುತ್ತೆ, ಪ್ರತಿಯೊಂದು ಇದರಲ್ಲಿ ಕವರ್ ಆಗುತ್ತೆ. ಕಲ್ಚರ್ ಅಂತ ಹೇಳ್ತಾರಲ್ವ, ಅದು ಆಗಿರ್ಬೋದು, ಪ್ರತಿಯೊಂದು ಅದರಲ್ಲಿ ಕವರ್ ಆಗುತ್ತೆ. ಅದು 60 ಕ್ವಶನ್ಗಳನ್ನು ಕೇಳ್ತಾರೆ 120 ಮಾರ್ಕ್ಸ್ಗೆ. ಸೊ ಟೋಟಲ್ ಆಗಿ ಎಷ್ಟಾಯ್ತು? 200 ಮಾರ್ಕ್ಸ್. ಹಾಗೆ ಪೇಪರ್ 2 ನಲ್ಲಿ ಈ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಅಧ್ಯಯನ ಟೋಟಲ್ A to Z ಓದ್ಕೋಬೇಕಾಗತ್ತೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ. ಅದು ಭೂಗೋಳ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಇಂಡಿಯನ್ ಫ್ರೀಡಮ್ ಸ್ಟ್ರಗಲ್ ಅಲ್ಲಿ ಕರ್ನಾಟಕದ ಕಾಂಟ್ರಿಬ್ಯೂಷನ್ ಆಗಿರ್ಬೋದು, A to Z ಪ್ರತಿಯೊಂದನ್ನ ಅಲ್ಲಿ ಕೇಳ್ತಾರೆ. 40 ಕ್ವಶನ್ ಬಂದಿರುತ್ತೆ, 80 ಮಾರ್ಕ್ಸ್ ಬರುತ್ತೆ. ಹಾಗೆ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ವಿಜ್ಞಾನ, ಎನ್ವೈರನ್ಮೆಂಟಲ್ ಸೈನ್ಸ್ ಅವೆಲ್ಲ ಕೇಳ್ತಾರೆ. ಸೈನ್ಸ್ ಟೆಕ್ನಾಲಜಿ 30 ಕ್ವಶನ್ 60 ಮಾರ್ಕ್ಸ್ಗೆ. ಹಾಗೆ ಮೆಂಟಲ್ ಎಬಿಲಿಟಿ ಕೇಳ್ತಾರೆ. ನೋಡಿ, ಮೆಂಟಲ್ ಎಬಿಲಿಟಿ SSLC level ಆಗಿರುತ್ತೆ, ಬಟ್ ಉಳಿದಂತಹ ಎಲ್ಲಾ ವಿಷಯಗಳು ಡಿಗ್ರಿ ಲೆವೆಲ್ ಆಗಿರ್ತವೆ. ಮೆಂಟಲ್ ಎಬಿಲಿಟಿ 30 ಮಾರ್ಕ್ಸ್ ಕೇಳ್ತಾರೆ, ಸಾರಿ 30 ಕ್ವಶನ್ ಕೇಳ್ತಾರೆ 60 ಮಾರ್ಕ್ಸ್ಗೆ. ಯಾಕಂದ್ರೆ ನೀವು ಅಧಿಕಾರಿಗಳು ಆಗ್ಬೇಕಾಗಿರೋದ್ರಿಂದ ನಾಳೆ ಇಡೀ ಒಂದು ಇಲಾಖೆ ನಿಮ್ಮ ಕೈಯಲ್ಲಿರುತ್ತೆ. ಸೊ ಹಾಗಾಗಿ ಮೆಂಟಲ್ ಎಬಿಲಿಟಿ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಸರಿನಾ? ಇದ್ರ ಮೇಲೆ ನೀವು ಆರಾಮಾಗಿ ಸ್ಕೋರ್ನ ಮಾಡ್ಕೋಬಹುದು. ಇನ್ನು ಉಳಿದಂಗೆ ಏನು ಪೇಪರ್ 1 ಪೇಪರ್ 2 ಡೀಟೇಲ್ ಆಗಿರುವಂತಹ ಸಿಲೆಬಸ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೇವೆ. ಸೊ ನಿಮಗೆ ಹೇಳ್ತಾ ಇದ್ವಿ ಪ್ರಿಲಿಮ್ಸ್ ನ ಪಾಸ್ ಆದ ಅಭ್ಯರ್ಥಿಗಳಿಗೆ ಮೇನ್ಸ್ ಕಳಿಸ್ತಾರೆ ಅಂತೇಳಿ. ಸೊ ನೋಡ್ತಾ ಇರ್ಬೋದು 1:15 ಅಂದ್ರೆ ಒಂದು ಹುದ್ದೆಗೆ 15 ಅಭ್ಯರ್ಥಿಗಳಂತ ಏನ್ ಮಾಡ್ತಾರೆ ಈ ಒಂದು ಮೇನ್ಸ್ ನಲ್ಲಿ ತಗೊಳ್ತಾರೆ. ಸರಿನಾ? I hope ನಿಮಗೆ ಗೊತ್ತಾಗಿದೆ ಅಂತ ಹೇಳಿ. ಒಂದು ಅನುಪಾತ 15ರ ಒಂದು ಅನುಪಾತದಲ್ಲಿ 1:15 ಅನುಪಾತದಲ್ಲಿ ಏನ್ ಮಾಡ್ತಾರೆ, ಜೊತೆಗೆ ನಿಮ್ಮ ಕೆಟಗರಿಯನ್ನೆಲ್ಲ ಕೌಂಟಿಗೆ ತಗೊಂಡು ಪ್ರಿಲಿಮ್ಸ್ ಅಲ್ಲಿ ಟಾಪ್ ಮಾಡಿರುವಂತಹ ಅಭ್ಯರ್ಥಿಗಳನ್ನ ಮೇನ್ಸ್ ಕಳಿಸ್ತಾರೆ. ಇಲ್ಲಿ ತುಂಬಾ ಜನ ಅಭ್ಯರ್ಥಿಗಳು ಫಿಲ್ಟರ್ ಆಗ್ತಾರೆ ಇಲ್ಲಿ ಪ್ರಿಲಿಮ್ಸ್ ಅಲ್ಲಿ. ಸರಿನಾ? ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ ಅಂತ ಕೇಳೋದಾದ್ರೆ ಖಂಡಿತ ಇರುತ್ತೆ. 0.25 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಕೇರ್ಫುಲ್ ಆಗಿ ಆನ್ಸರ್ನ ಮಾಡಿ. ಹಾಗೇನೆ ಪರೀಕ್ಷೆಯ ಪಠ್ಯಕ್ರಮ ಅಂತಿದೆ, ಇದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡೀಟೇಲ್ ಆಗಿ ನಿಮಗೋಸ್ಕರ ಹೇಳ್ತೇವೆ. ಈಗ ಮುಖ್ಯ ಪರೀಕ್ಷೆಗೆ ಬರೋಣ. ಓಕೆ, ಪ್ರಿಲಿಮ್ಸ್ ನ ನೀವು ಪಾಸ್ ಆದ್ರಿ, ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಸರ್? ನಾವು ಮುಖ್ಯ ಪರೀಕ್ಷೆಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಇನ್ನೊಮ್ಮೆ ಅರ್ಜಿಯನ್ನು ಕರೆಯಲಾಗುತ್ತೆ. ಅಂದ್ರೆ ಯಾರ್ಯಾರು ಪ್ರಿಲಿಮ್ಸ್ ನ ಪಾಸ್ ಆಗಿರ್ತಾರ ಅಂತಹ ಅಭ್ಯರ್ಥಿಗಳಿಗೆ. ಸೊ ಅಲ್ಲಿ ನಿಮ್ಮ ಡಿಗ್ರಿ ಎಲ್ಲ ಮಾರ್ಕ್ಸ್ ಕಾರ್ಡ್ ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ಮೇನ್ಸ್ ಅಲ್ಲಿ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಪ್ರಿಲಿಮ್ಸ್ ಎಕ್ಸಾಮ್ ಯಾವಾಗಿದೆ? ಮೇ 5ಕ್ಕಿದೆ. ಸರ್, ಒಂದ್ ವೇಳೆ ಮೇದಲ್ಲೇ ಆಯ್ತು ಅಂತಂದ್ರೆ ಅಲ್ಲಿಂದ ನಿಮಗೆ 3 ಮಂತ್ ಅಂದ್ರೂ ಪಕ್ಕ ಟೈಮ್ ಸಿಕ್ಕೇ ಸಿಗುತ್ತೆ. ಜೂನ್, ಜುಲೈ, ಆಗಸ್ಟ್, ಆಗಸ್ಟ್ ಕೊನೆ ವಾರದಲ್ಲಿ ಅಥವಾ ಸೆಪ್ಟೆಂಬರ್ ನಿಂದ ಏನಾಗುತ್ತೆ ಮುಖ್ಯ ಪರೀಕ್ಷೆ ಆರಂಭ ಆಗುತ್ತೆ. ಸರ್, ಕನ್ನಡ ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಬರೀಬೋದಾ? ಹೌದು. ಅಂಡ್ ಪ್ರಿಲಿಮ್ಸ್ ಎಲ್ಲವೂ ಟಿಕ್ ಮಾಡೋದಾಗಿರುತ್ತೆ. ಇದಕ್ಕೆ ಮೇಲೆ ಹೇಳಿದ್ವಲ್ವಾ, ಪ್ರಿಲಿಮ್ಸ್ ಎಲ್ಲ MCQ type ಆಗಿರುತ್ತೆ. ಬಟ್ ಮುಖ್ಯ ಪರೀಕ್ಷೆ ಏನಾಗಿರುತ್ತೆ, ಡಿಸ್ಕ್ರಿಪ್ಟಿವ್ ಪೇಪರ್ ಆಗಿರುತ್ತೆ, ಅಂದ್ರೆ ವಿವರಣಾತ್ಮಕವಾಗಿ ಬರಿಬೇಕಾಗತ್ತೆ. ಸೊ ಟೋಟಲ್ ಆಗಿ ನೀವು 5 + 2 7 ಪತ್ರಿಕೆಗಳನ್ನ ನೀವು ಬರಿಬೇಕಾಗತ್ತೆ. ಸರಿನಾ? 7 ಪತ್ರಿಕೆಗಳನ್ನ ಬರಿಬೇಕಾಗತ್ತೆ ಅಲ್ಲಿ ಮೇನ್ಸ್ ಅಲ್ಲಿ. ಆ 7ರಲ್ಲಿ 2 ಪೇಪರ್ಗಳೇನಿರ್ತಾವಲ್ವಾ, ಅದು ಅರ್ಹತಾ ಪೇಪರ್ಗಳಾಗಿರ್ತವೆ, ಕ್ವಾಲಿಫೈಯಿಂಗ್ ಪೇಪರ್ಸ್ಗಳು. ಅಂದರೆ ಇದರಲ್ಲಿ ನೀವು 150 ಮಾರ್ಕ್ಸ್ 150 ಮಾರ್ಕ್ಸ್ ಕನ್ನಡ ಮತ್ತೆ ಇಂಗ್ಲಿಷ್ ಏನಿದೆ ಅಲ್ವಾ, ಎರಡೆರಡು ತಾಸಿನ ಪೇಪರು, ಇದರಲ್ಲಿ ನೀವು ಮಿನಿಮಮ್ 52 ಅಥವಾ 52.5 ಅಥವಾ 53, 53 ಅಂತಾನೆ ಅನ್ಕೊಳ್ಳೋಣ ನಾವು ಸೇಫರ್ ಸೈಡ್ಗೆ. ನೋಡಿ, 53 53 ಅಂಕಗಳನ್ನು ಗಳಿಸಲೇಬೇಕಾಗತ್ತೆ ಎಲ್ಲಿ? ಕನ್ನಡ ಮತ್ತೆ ಇಂಗ್ಲಿಷ್ ಅಲ್ಲಿ. ಸರ್ ಇಷ್ಟು ತಗೊಂಡ್ರೆ ಸಾಕಾ ಸರ್? ಓಕೆ, ಇಷ್ಟು ತಗೊಂಡ್ರೆ ಸಾಕು, ಬಟ್ ಇದಕ್ಕಿಂತ ಕೆಳಗೆ ಬರಬಾರ್ದು. ಸರ್ ನಾವು 150ಕ್ಕೆ 150 ತಗೊಂಡ್ರೆ ಏನಾಗುತ್ತೆ, ಇದನ್ನ ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡೋದಿಲ್ಲ. ಯಾವ್ದನ್ನ? ಕನ್ನಡ ಮತ್ತೆ ಇಂಗ್ಲಿಷ್ ಅನ್ನ. Because ಇದು ಎಲಿಜಿಬಿಲಿಟಿ ಪೇಪರ್ಗಳು, ನಿಮಗೆ ಕನ್ನಡ ಇಂಗ್ಲಿಷ್ ಓದಕ್ ಬರೆಯಕ್ ಬರ್ತಾ ಇಲ್ಲ ಅಂತ ಹೇಳಿ ಚೆಕ್ ಮಾಡುವಂತ ಪೇಪರ್ ಅದು. ಓಕೆ, ಈಗ ಬರುತ್ತೆ ನೋಡಿ ನಿಮ್ಮ ಒಂದು ಲೈಫ್ ಡಿಸೈಡಿಂಗ್ ಪೇಪರ್ಗಳು ಯಾವ್ಯಾವು ಅಂತ ಹೇಳೋದಾದ್ರೆ, ಪೇಪರ್ 1 ಅಲ್ಲಿ ಎಸ್ಸೆ ಕೇಳುತ್ತಾರೆ, 250 ಮಾರ್ಕ್ಸ್ಗೆ 3 ಅವರ್ಸ್ ಟೈಮ್ ಅನ್ನ ಕೊಟ್ಟಿರ್ತಾರೆ. ಯಾವ್ದ್ರಲ್ಲಿದು? ಈ ಒಂದು ಮೇನ್ಸ್ ಅಂತ ಹೇಳ್ತಾರಲ್ವಾ, ಪ್ಯೂರ್ ಮೇನ್ಸ್ ಅಂತ ನಾವೇನ್ ಹೇಳ್ತೀವಿ ಅದು. Paper 2 general studies 1, paper 3 general studies 2, paper 4 general studies 3, ಹಾಗೆ ಪೇಪರ್ 5 ಜನರಲ್ ಸ್ಟಡೀಸ್ ಪೇಪರ್ 4. ನೋಡಿ, ಬಹಳ ಸಿಂಪಲ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ಪೇಪರ್ 1 ಅಲ್ಲಿ ಎಸ್ಸೆ ಬರೀಬೇಕು. ಪೇಪರ್ 2 ಲಿಂದ ಹಿಡ್ಕೊಂಡು ಪೇಪರ್ 5 ತನ ಏನಿರುತ್ತೆ, general studies 1, general studies 2, 3, 4 ಈ ತರ ಏನ್ ಮಾಡಿರ್ತಾರೆ, 4 ಜನರಲ್ ಸ್ಟಡೀಸ್ ಅನ್ನ ಮಾಡಿರ್ತಾರೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು? 1250 ಮಾರ್ಕ್ಸ್ ಆಯ್ತು. ಯಾವ್ದ್ರದ್ದು? ಈ ಒಂದು ಪತ್ರಿಕೆ 1ರಿಂದ ಹಿಡ್ಕೊಂಡು ಪತ್ರಿಕೆ 5, ಪೇಪರ್ 1 ಇಂದ ಹಿಡ್ಕೊಂಡು ಪೇಪರ್ 5 ಏನಿದೆ 1250 ಮಾರ್ಕ್ಸ್. ಓಕೆ, ಪರ್ಸನಾಲಿಟಿ ಟೆಸ್ಟ್ ಅಂತ ಇರುತ್ತೆ. ನೀವು ಮೇನ್ಸ್ ಕ್ಲಿಯರ್ ಮಾಡಿದ್ದು ಅಂತಂದ್ರೆ ನಿಮ್ಮನ್ನ ಏನ್ ಮಾಡ್ತಾರೆ, ಪರ್ಸನಾಲಿಟಿ ಟೆಸ್ಟ್ ಕರೀತಾರೆ. ಇಂಟರ್ವ್ಯೂ ಅಂತ ನಾವೇನ್ ಹೇಳ್ತೀವಿ ಅದಕ್ಕೆ 25 ಮಾರ್ಕ್ಸ್ ಇರುತ್ತೆ ನೋಡಿ ಪರ್ಸನಾಲಿಟಿ ಟೆಸ್ಟ್ಗೆ 25 ಮಾರ್ಕ್ಸ್ ಆಯ್ತಾ. ಪರ್ಸನಾಲಿಟಿ ಅಂತಂದ್ರೆ ನಿಮ್ಮ ಒಂದು ವ್ಯಕ್ತಿತ್ವ, ಅಂದ್ರೆ ನಿಮ್ಮ ಒಂದು ಲೀಡರ್ಶಿಪ್ ಕ್ವಾಲಿಟಿಯನ್ನ ಅಲ್ಲಿ ಚೆಕ್ ಮಾಡ್ತಾರೆ. ಒಂದು ಇಲಾಖೆಯನ್ನ ನಿಮ್ ಕೈಲಿ ಕೊಟ್ರೆ ಮ್ಯಾನೇಜ್ ಮಾಡಕ್ ಆಗುತ್ತಾ ಇಲ್ಲ ಅಂತೇಳಿ ಇಂಡೈರೆಕ್ಟ್ ಆಗಿ ಅವರು ಚೆಕ್ ಮಾಡ್ತಾರೆ. ಸೊ ಅದಕ್ಕೆ 25 ಮಾರ್ಕ್ಸ್ ಇರುತ್ತೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು, 1275 ಮಾರ್ಕ್ಸ್ಗೆ ನಿಮ್ಮ ಒಂದು ಆಯ್ತಾ, ನಿಮ್ಮ ಒಂದು ಏನು ಅಧಿಕಾರಿ ಆಗುವಂತ ಕನಸು ಏನಾಗುತ್ತೆ ಇಷ್ಟಕ್ಕೆ ಇರುತ್ತೆ ನೋಡಿ. 1275 ಮಾರ್ಕ್ಸ್ಗೆ ನೀವು ಕಾಂಪಿಟೇಷನ್ ಅನ್ನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೀವೇನ್ ಮಾಡಿ, ಓಕೆ, ಕನ್ನಡ ಇಂಗ್ಲಿಷ್ ಎರಡರಲ್ಲಿ ಇರುತ್ತೆ. ಪ್ರಿಲಿಮ್ಸ್ಗೆ ಓದ್ತಾ ಇರ್ತೀರಲ್ವಾ, ಅವಾಗ ಮೇನ್ಸಿಗೂ ನೀವು ಪ್ರಬಂಧವನ್ನ ಆಯ್ತಾ ಈ ಒಂದು ಕ್ವಶನ್ ನ ತಗೊಂಡು ಆನ್ಸರ್ಸ್ ನ ಬರೆದು ಯಾರು ಪ್ರೊಫೆಸರ್ಸ್ ಇರ್ತಾರೆ, ಯಾರು ಎಕ್ಸ್ಪರ್ಟ್ಸ್ ಇರ್ತಾರೆ ಅವರಿಗೆ ಕೊಡಿ. ಅವ್ರೇನ್ ಮಾಡ್ತಾರೆ ಅದನ್ನ ವಿಶ್ಲೇಷಣೆ ಮಾಡಿ ನಿಮಗೆ ಇನ್ನೂ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಆ ತರ ಎಲ್ಲ ನಿಮಗೆ ಗೈಡ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿರುವಂತಹ ಸಿಲೆಬಸ್ ಅನಲೈಸಿಸ್ ಏನೇನು ಓದ್ಕೋಬೇಕಾಗತ್ತೆ ಪ್ರತಿಯೊಂದಕ್ಕೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತೇವೆ ಅಂತ ಹೇಳ್ತಾ thank you for listening. ಹಾಗೆ ಎಸ್, ಮೀಸಲಾತಿ ಪ್ರಮಾಣ ಪತ್ರಗಳನ್ನೆಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಅರ್ಜಿಯನ್ನ ಹಾಕಿ ಅಂತ ಹೇಳ್ತಾ thank you for listening. God bless you all.